ಕುದ್ರಿಪದ ಬಂಡಾರ ಮನೆ ಪ್ರೇಮ ಶೀನಗುರಿಕಾರ್ಯಗಳ ರಂಜಾಲಪಾದ ಚಂದ್ರಶಿಲಾ ಅಮ್ಮನ್ ವಿಜಯನ್ರೇಗಲ
ಸಾಲ್ಪಾಡ್ದು ಸ್ವಾಗತಿಸೋದು.
ಹಾ
ಎಲ್ಲಾರ ಅಶೋಕ್ ದಿಲೀಪ್ ಕುಮಾರ್ ರೆಗ್ಲ ಮುಡಾರ್ ಬಜಗೋಳಿ ಮುಡ್ರಾಲ್ ಬಾಬು ಪ್ರಕಾಶ್ ಕುಮಾರ್ ರೆಗ್ಲ ಇದು ಹರಿಪ್ರಿಯ ನಿಲಯ ಗೋಪಾಲ ದೇವಾಡಿಗೆರ್ನ ಒಂಜಿ ನಂಬರ್ದಲ್ಲೆಗ್ಲ ಉಡುಪಿ ಅಲೆವರು ಐತು ದೇವಾಡಿಗೆರೆಗ್ಲ ನಲ್ಲೂರು ಬಜಗೋಳಿ ಶಿವಪ್ರಸಾದ್ ನಿಲಯ ಪ್ರಾಣೇಶ್ ದಿನೇಶ್ ಭಂಡಾರ್ ರೆಗ್ಲ ಸುಡಿಬೈಲು ಖಂಡಿಗ ಅಂ ಅಂಚಾರ್ ಅಸ್ರಾಪೆರ್ನ ಎರಡನೇ ನಂಬರ್ದಲ್ಲೆಗ್ಲ
ಮುಡಾರು ಪಂಚಾಯತ್ ಸದಸ್ಯರು ಕುಮಾರ್ ಆರು ನಮನೊಟ್ಟುಗುಲ್ಲೆರು
ಹಾ
ಪರವಾದ ಹಾರ್ದಿಕವಾದ ಸ್ವಾಗತಿಸದು ಸಾಲ ಉದ್ಯಮಿ ಬಜಗೋಳಿ ಅರೇನು ಕಂಬಳ ಸಮಿತಿದ ಪರವಾದ ಸ್ವಾಗತಿಸುವಂದುಲ್ಲ.
ಕೌಡೂರು ದೀಪ್ ಜಯ ಭಂಡಾರೆಗ್ಲ ಮುಡಾರ್ ಬಜಗೋಳಿ ಮೂಡುಪೆರರ ರೋಹನ್ ಗಿಲ್ಬರ್ಟ್ ಡಿಸುಲೇರೆಗಲ ಮುಡಾರು ಅಡ್ಯಾಲ್ ಮಾರ್ಸಲ್ ಮೆಂಡೋನ್ಸೆರೆಗಲ.
ಅಂಚನೆ ಅರೆಗೆ ಸಾಲ್ಪಾಡ್ದು ಸ್ವಾಗತಿಸೋದು ರಾಮಕೃಷ್ಣ
ಬೆಳವೈಕಂಡಿಗೆ ಬಾಳಿಕೆ ಮನೆ ರತ್ನಾಕರ್ ಶೆಟ್ಟನ ರಡ ನಂಬರ್ದ ನಾಯರ್ದ ಮಲ್ಲ ಜತ್ತಿಯರ್ಲು ಅಣ್ಣ ಚಾನ್ಸ್ ತೋರು ಬಲೆ ಕುಶಕರಕ್ಕೆ ಚಾನ್ಸ್ ತೋರು ಬಲೆ.
ಹಾ ರಂಜಾಲ ಸಾನದ ಬಕೆಯರ್ ಸುಮತಿ ಸಾಧು ನಿಮಿಷ್ ಪೂಜಾರ್ರೆಗಲ ಇದು ಹರಿಪ್ರಿಯ ನಿಲಯ ಗೋಪಾಲ ದೇವಡಿಗೆರ್ನ ಮೂಜಿನ ನಂಬರ್ದರ್ಲೆಗ ಹಿರಬೆಟ್ಟು ಭಟ್ಲ ವಾಸುದೇವ ಭಟ್ಟನ ಒಂಜಿನ ನಂಬರ್ದರ್ಲೆಗಲ
ಹಾ
ಕುಕ್ಕುಂದೂರು.
ಮರೋಡಿ ಮಜಲು ಮನೆ ಧರ್ನಪ್ಪ ಪೂಜಾರ್ರೆಗಲ. ಅಣ್ಣ ಒಂಜಿ ನಿಮಿಷ ವೇದಿಕೆ ಉಂತಲೆ ಒಂದೊಂದು ಲೆತ್ತ ಬಾಡು ಪಟ್ಟಲೆತ್ತು ಬನ್ ಪಾವೆ ಬೊಕ್ಕ ಬನ್ಕ. ಬೊಮ್ಮರಬೆಟ್ಟು ಜಂಗೊಟ್ಟು ದಿವಂಗತ ಕಾಳು ಶೆಟ್ರೆಗಳ ಬೆಳುವಾಯಿ ಪೆರೋಡಿ ಪುತ್ತಿಗೂ ತಾನಾಜಿ ಬಿ ಶೆಟ್ಟನ ಒಂಜಿನ ನಂಬರ್ದರ್ಲೆಗ ಮುಟ್ಲುಪಾಡಿ ಮಳಿವಾಡನ ಮನೆ ಸುಶಾಂತ್ ಸುರೇಶ್ ಮಡಿವಾಡನ ರಡ್ಡ ನಂಬರ್ದರ್ಲೆಗಲ ಮುಡಾರು ಮಜಲು ಕೊಡಿ ರಚಿತ್ ಶೆಟ್ರೆಗೆ ಬೆಲ್ತಂಗಡ ಅಚ್ಚಿನಡಕ ಪಪ್ಪು ಸೈಮಾ ಸಯನ್ರೆಗಲ ಹಿರಬೆಟ್ಟು ಭಟ್ಲ ವಾಸುದೇವ ಭಟ್ಟನ ರಡ್ಡ ನಂಬರ್ದರ್ಲೆಗೆ ಪಣಪಿಲನಂದೊಟ್ಟು ಪ್ರದೀಪ್ ಜೈನರ್ಗಲ ಮಿಯಾರು ಕುತ್ಕೊಳ್ಳಿ ಸಂದೀಪ್ ಸುವರ್ಣರೆಗೆ ಮೂಡುಬೆಳ್ಳೆ ಉಮೇಶ್ ನಾಯ್ಕರಿಗಲ ಪಳ್ಳಿ ಕಂಬಳಕೋಡಿ ಯುವ ಬಾಂಧವ್ಯರ್ನ ಒಂಜಿ ನಂಬರ್ದರ್ಲೆಗೆ ತೆಳ್ಳಾರು ಹೊಸ ಕಂಬಳ ಮನೆ ಧನ್ವಿ ಮನೋಜ್ ಶೆಟ್ಟನ ರಡ್ಡ ನಂಬರ್ದರ್ಲೆಗಲ ವೇಣೂರು ಅಲ್ ಉಲ್ತೂರು ಸಾಯಿಂ ಸಾಹೇಬರಿಗೆ ಅಳಿಯೂರು ಮಿತ್ತೊಟ್ಟು ಸೀತಾರಾಮ ಆನಂದ ಶೆಟ್ಟನ ರಡ್ಡ ನಂಬರ್ದೆಲೆಗಲ ನಕ್ರೆ ಕುಕ್ಕುಂದರು ಯುವ ಬಾಂಧವ್ಯರಿಗೆ ಮಾಯಬೆಳಲು ಅಂಬ್ಯ ರೇಖನ್ ಸುಮಂತ್ ಗೌಡರಿಗಲ ಶ್ರೀ ಮಾಲಿಂಗೇಶ್ವರ ಕೆರುವಸೆ ದೇವಸ್ಯಮನೆ ರಾಮಶೆಟ್ಟರಿಗೆ ನಿಟ್ಟಪರಪಾಡಿ ಸುರೇಶ್ ಕೋಟ್ಯಾಂಡನ ಒಂಜಿ ನಂಬರ್ದೆಲೆಗಲ ರೆಂಜಾಲ ಕಾಪು ಮನೆ ಸುಶಾಂತ ಪೂಜಾರಿಗೆ ತಳಪಾಡಿ ಪಂಜಲ ಜಯಂತಿ ರಕ್ಷಿತ್ ಪಕ್ಕಲರಿಗಲ ಬೆಳುವಾಯಿ ಮುರ್ಕತ್ ಪಲ್ಕೆ ವೀಣಾ ಜಾರ್ಜ್ ರೋಡ್ರಿಗಸಿರಿಗೆ ಕಾರ್ಕರ ಕರಿಯಲ್ ಕರಿಯಕಲ್ಲು ಕಜೆ ಯುವ ಬಾಂಧವ್ಯರ್ನ ರಡ್ಡ ನಂಬರ್ದಲ್ಲಿಗಳ ಅರ್ಜಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕೆರೆಗೆ ಮುಡಾರು ಬಂಗರಬಿಟ್ಟು ಸದಾಶಿವ ಸಾಲಿಯಾನ್ರೆಗಳ ಬೇಲಾಡಿ ಸಿದ್ಧಾರ್ಥ ನಿಲಯ ಸತ್ಯಸಾರಮಣಿ ಯುವ ಬಾಂಧವ್ಯರಿಗೆ ಮಾಳ ಮಾಳಿಗೆ ಮನೆ ಹವ್ಯಾನ್ ಪ್ರವೀಣ್ ಶೆಟ್ರೆಗಳ ಪರ್ಕಳ ಬಡಗಬೆಟ್ಟು ನಿತಿನ್ ಮುಕುಂದ ನಾಯ್ಕೆರೆಗೆ ಸುರತ್ಕಲ್ ಕಂಡಿಗೆ ಕುಸುಮಾಕರ ಸುವರ್ಣನ ಒಂಜಿನ ನಂಬರ್ದಲ್ಲಿಗಳ ಪಳ್ಳಿ ಕಂಬಳಕೋಡಿ ಯುವ ಬಾಂಧವ್ಯರ್ನ ರಡ್ಡ ನಂಬರ್ದಲ್ಲಿಗೆ ಹಿರಬೆಟ್ಟು ಶಂಕರ ದೇವಡಿಗೆರೆಗಳ ನಲ್ಲೂರು ಗಂಡೊಟ್ಟು ಸೌಮ್ಯ ಸಬ್ರತ್ ಕುಮಾರರಿಗೆ ಓ
ಹಾ ಹೊಸ್ಮಾರು ಸೂರ್ಯಶ್ರೀ.
ಮುಟ್ಲುಪಾಡಿ ಮಡಿವಾಳರ ಮನೆ ಸುಶಾಂತ್ ಸುರೇಶ್ ಮಡಿವಾಳರನ ಒಂಜಿನ ನಂಬರ್ದಲ್ಲಿಗಳ ಕಾರ್ಕಳ ದಾನಸಾಲ ರತ್ನಶ್ರೀ ಹಾರ್ದಿಕ್ ಪಡಿವಾಳರಿಗೆ ಕೆಲ್ಲಪತ್ತಿಗೆ ಕುಂಟಲ್ಪಾಡಿ ಆದ್ವಿ ಸಾಧ್ವಿ ಶಾಲಿ ಅಂಡ್ರೆಗಳ ನಿಂಜೂರು ಅಡಪರ ಬಿಟ್ಟು ಚಂದ್ರ ಸೆಟ್ಟನ ರಡ್ಡ ನಂಬರ್ದಲ್ಲಿಗೆ ಕೊಕ್ಕರ್ನೆ ಒಡ್ಡಾಪಿ ದಿವಂಗತ ಬಾಬನ್ ನಾಯ್ಕರುಗಳ ಸುರತ್ಕಲ್ ಕಂಡಿಗೆ ಕುಸುಮಾಕರ ಸುವರ್ಣರ್ನ ರಡ್ಡ ನಂಬರ್ದಲ್ಲಿಗೆ ಕಾರ್ಕರ ಕರಿಯ ಕಲ್ಲು ಕಜೆ ಯುವ ಬಾಂಧವ್ಯರ್ನ ಒಂಜಿನ ನಂಬರ್ದಲ್ಲಿಗಳ ಕೋಟೆ ಬಾಗಿಲು ನಾರ್ನಬೆಟ್ಟು ಸುಶಾಂತ ಬಂಗೇರ್ರಿಗೆ ಮುಡಾರು ಬಜಗಳು ಎಂ ಎಸ್ ಇಬ್ರಾಹಿಮೇರ್ನ ಒಂಜಿನ ನಂಬರ್ದಲ್ಲಿಗಳ ಕಬತ್ತಾರು ಅಬ್ಬಗದಾರಗ ಧನರಾಜ್ ಸಾಲಿಯನ್ರ ಒಂಜಿನ ನಂಬರ್ದಲ್ಲಿಗೆ ಎಳ್ಳೂರು ಉಳ್ಳಾಯ ಪ್ರಾಣ್ ಪ್ರಣಮ್ ಪೂಜಾರ್ಲಿಗಳ ಶ್ರೀದುರ್ಗ ಯುವ ಬಾಂಧವ್ಯರು ಕೂಡ್ಲಿ ಬಾರ್ಕೂರ್ ದಕ್ಲೆಗೆ ನಿಟ್ಟಪರಪಾಡಿ ಸುರೇಶ್ ಕೋಟೆ ಅಂಟನ ರಡ್ಡ ನಂಬರ್ದಲ್ಲಿಗಳ ಮಾಂಗಾಜೆ ಸತ್ಯಶ್ರೀ ನಿಲಯ ಬಾಬು ಲಿಖಿತ್ ಕುಮಾರ್ ರೇಗೆ.
ಹಲೋ ರವೀಂದ್ರಣ್ಣ ಕುಶಕರಡ್ಡಿ ಚಾನ್ಸ್ ತರಲೆ ಬಿಡ್ಪಾವ.
ಓ ಉಡುಪಲೆ ಉಡುಪನಕ ಒಂದೇನು ಉಂಟಗ.
ಹಾ ಬಿಡ್ಬಾಲೆ.
ಹಾ ಮಾಳ ಕುಶಿಕೆ ಆಚಾರ್ಯಗಳ ನಲ್ಲೂರು ಕರ್ಮರ್ಕಟ್ಟೆ ಶ್ರವಣ್ ಶ್ರವಣ್ ಕುಮಾರ್ರಿಗೆ, ಸೋಂಪಾಡಿ ಕೆಳಗಿನ ಮನೆ ಸುರೇಂದ್ರ ಕುಮಾರ್ಗಳ ಕೊಳಚೂರು ಗರಡಿ ಮನೆ ದಿವಂಗತ ಚಂದಾಯ ಪೂಜಾರನ ಇಲ್ಲದೇ ಇರಲಿಗೆ. ಅಳಿಯೂರು ಮಿತ್ತೊಟ್ಟು ಸೀತಾರಾಮ ಆನಂದ ಶೆಟ್ಟನ ಒಂಜಿನ ನಂಬರ್ದಲ್ಲಿಗಳ ನಿಂಜೂರು ಮಾಳಿಗೆ ಮನೆ ಸುರೇಂದ್ರ ಹೆಗ್ಡೆರೆಗೆ. ಮುಡಾರು ಮೈಲಟ್ಟು ಬರ್ಕೆ ವಿಶ್ರಾಂತ ವಿ ಕೋಟ್ಯಾಂಡನ ಒಂಜಿನ ನಂಬರ್ದಲ್ಲಿಗಳ ಮಾರ್ನಾಡು ಕೆಂಪುಲು ತಾರನಾಥ ಕೃಷ್ಣಪ್ಪ ಪೂಜಾರಿಗೆ. ಬೆಳುವಾಯಿ ಹೆಂಬೆಟ್ಟು ಯುವಾನ್ ನವೀನ್ ಆಚಾರ್ಯಗಳ ಕಿನ್ನಿಗೋಳಿ ಪೈಮಾನ್ ಗೀತಾ ಬಾಲಚಂದ್ರ ಭಟ್ರಿಗೆ.
ಮಾರೂರು ಈದು ಭ್ರಮರಾಮಕ್ಕೆ
ಬರೋಡ ದಾದಾಂಡ ಪೆರ್ನಂಗಿಲ ಸಂದೀಪ್ ಎಸ್ ಪೂಜಾರಿಗಳ ಮಾರ್ನಾಡು ಗುಡ್ಡದ ಮೇಲೂ ಸದಾನಂದ ರಾಜೇಶ್ ಸಾಲಿಯಾಂಡ್ರೆಗಳ ಪಣಪೀಲು ಪುತ್ರದ್ದು ಗುತ್ತು ರಾಜವರ್ಮೆ
With Upstox margin
ನಡಿಪೆಟ್ಟು ಮಾಸ್ಟರ್ ಅಹನ್ ಹೆಗ್ಡೆರೆಗಳ ನಲ್ಲೂರು ಗಾಂಧಿನಗರ ನಮ್ಮ ಜವಣರಿಗೆ. ವರಂಗ ಅರ್ಬಿ ಪುಟ್ಟಮ್ಮ ವಿಠಲ್ ಪೂಜಾರಿಗಳ ರೆಂಜಾಲ ಡ್ರೀಮ್ ಹೌಸ್ ಸಿಂತ್ಯಾ ಒಲೇರಿಯನ್ ಶಾಂತ ಮೇರೆಗೆ. ಬೆಳುವಾಯಿ ಪೆರೋಡಿ ಪುತ್ತಿಗೊತ್ತು ತಾನಾಜಿ ಬಿ ಶೆಟ್ಟನ ರಡ್ಡ ನಂಬರ್ದಲ್ಲಿಗಳ ಈದು ಹರಿಪ್ರಿಯ ನಿಲಯ ಗೋಪಾಲ ದೇವಾಡಿಗೇರನ ರಡ್ಡನೇ ನಂಬರ್ದಲ್ಲಿ. ಮುನ್ಕೂರು ಮುಲ್ಲಡ್ಕ ಪೆರಾಡಿ ರವೀಂದ್ರ ಶೆಟ್ಟರೆಗಳ ಕಬತ್ತಾರು ಅಬ್ಬಗದಾರಗ ಧನರಾಜ್ ಸಾಲಿಯಾಂಡ್ರಿನ ರಡ್ಡನೇ ನಂಬರ್ದಲ್ಲಿ. ರೆಂಜಾಳ ಮಲ್ಲಾರು ಧನ್ಯೇಶ್ ರಿಷಿಕಾ ಪೂಜಾರಿಗಳ ತೆಲ್ಲಾರು ಹೊಸಕಂಬಳ ಮನೆ ಧನ್ವಿ ಮನೋಜ್ ಶೆಟ್ಟನ ಒಂಜಿನ ನಂಬರ್ದಲ್ಲಿ. ಕಕ್ಕೆಬದ ಉಡ್ಕುಂಜ ರೋಹಿತ್ ಕೊರಗಪ್ಪ ಪೂಜಾರಿಗಳ ಸುರಿಬೈಲ್ ಕಂಡಿಗ ಅಂಚಾರ್ ಅಸ್ರಪ್ಪೆರ್ನ ಒಂಜಿನ ನಂಬರ್ದಲ್ಲಿ. ನಲವತ್ತ ಮೂರು ಸಾಲುದ ಎರ್ಲನ ಎಂಬತ್ತಾರು ಜೊತೆ ಎರ್ಲಿನ ಯಜಮಾನಗಳು ಕರಂಡೀರ್ನೆ ಮಲ್ಪರೆ ನಾವಿರ್ದ ಎಲ್ಲೇ ವಿಭಾಗದ ಎರ್ಲರ ಕೂಡಲೇ ಈ ತಾರೀಕು ಬರೋಡು ತಡ ಮಲ್ಪರಜ್ಜಿ.